Hi guys, welcome back to my YouTube channel. ಏನಂತ ಹೇಳಿದ್ರೆ, ನಿನ್ನೆ ಬಿಗ್ ಬಾಸ್ ಶೋನ ಯಾರೆಲ್ಲ ನೋಡಿದ್ರಿ? ಸೊ ಗಿಲ್ಲಿನ ಯಾರು ಇಷ್ಟಪಡ್ತಾರೋ, ಸೊ ಈ ವಿಡಿಯೋನ ಕೊನೆಯ ತನಕ ನೋಡಿ, ಹಾಗೆಯೇ ಶೇರ್ ಮಾಡಿ ಅಂತ ಹೇಳ್ತಾ, ನೋಡಿ, ಎಲ್ಲರಿಗೂ ಟಾರ್ಗೆಟ್ ಆಗಿರೋದು ಗಿಲ್ಲಿನೇ. ಸೊ ಗಿಲ್ಲಿ ಎಷ್ಟೇ ಜನಕ್ಕೂ ಟಾರ್ಗೆಟ್ ಆಗಿರ್ಬೋದು, ಆದರೆ ಗಿಲ್ಲಿ ಹಿಂದೆ ಕರ್ನಾಟಕದ ಜನತೆ ಇದ್ದಾರೆ. ಸೊ ನಾವಿದ್ದೇವೆ. ಗಿಲ್ಲಿನ ಯಾರೆಲ್ಲ ಎಷ್ಟು ಜನ ಇಷ್ಟಪಡ್ತಿದ್ರೋ, ಸೊ ಪ್ಲೀಸ್ ದಯವಿಟ್ಟು ಮತ್ತೊಮ್ಮೆ ಹೇಳ್ತಿದ್ದೀನಿ, ಈ ವಿಡಿಯೋನ ಶೇರ್ ಮಾಡಿ. ಸೊ ಯಾರೆಲ್ಲ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ, ಸೊ ಹೇಳಬೇಕು ಅಂತ ಹೇಳಿದ್ರೆ ಈ ಸತಿ ನಮ್ಮ ಗಿಲ್ಲಿನೇ ಬಿಗ್ ಬಾಸ್ ವಿನ್ನರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಕರೆಕ್ಟಾಗಿ ನ್ಯಾಯವಾಗೇ ಆಡ್ತಾ ಇದ್ದಾರೆ. ಸೊ ಹಾಗೆಯೇ ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಿ, ಏನಂತೀರ? ನಿನ್ನೆ ನಡೆದ ಶೋ ಅಲ್ಲಿ ಗಿಲ್ಲಿ ಅವ್ರು ಹೇಳ್ತಾರೆ, ಈ ವಾರ ನಿಜವಾಗ್ಲೂ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಇಷ್ಟೊಂದು ಇರಿಟೇಟೆಡ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಂತೇಳಿ. <laughs> ಸೊ ಏನಂತ ಹೇಳಿದ್ರೆ, ಸೊ ಏನು ಅತಿಥಿಗಳು ಬಂದಿದ್ರಲ್ಲ, ಸೊ ಅವ್ರು ಎಷ್ಟು ಟಾರ್ಗೆಟ್ ಮಾಡ್ತಿದ್ರು ಅಲ್ವಾ? ಸೊ ನೋಡಿದ್ರಲ್ವ ನೀವು, ಇಷ್ಟ ಆಯಿತಾ ನಿಮಗೆ? ಯಾಕೆ ಅಂತ ಕೇಳಿ, ಇವ್ರು ಮಾಡಿದ್ದು ಸೆಟಪ್ಪು, ಬಂದಿರೋ ಗೆಟಪ್ಪು ಇದೆಲ್ಲ ನೋಡಿದ್ರೆ ವಾವ್ ಅನ್ನೋ ಥರ ಬರ್ತಾರೆ ಅಂದರೆ ಇವರು ವ್ಯಾ ಅನ್ನೋ ಥರ ಬಂದಿದ್ದಾರೆ. ಸೊ ಈ ಮಾತು ನಮ್ಮ ಗಿಲ್ಲಿ ಹೇಳಿದ್ದು. ಸೊ ಚೆನ್ನಾಗಿತ್ತಲ್ವ ನಿನ್ನೆ? ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, grey area Manju, grey area Manju ಅಂತ ಹೇಳಿದ್ರೆ ಇಲ್ಲಿ ನೋಡಿದ್ರೆ ಮಲೇರಿಯಾ ಮಂಜು ಥರ ಕೂತಿದ್ದಾರೆ. <laughs> ಎಷ್ಟು ಚೆನ್ನಾಗಿತ್ತಲ್ವ? ಸೊ ಗಿಲ್ಲಿಗೆ ಫಟ್ ಅಂತೇಳಿ ಡೈಲಾಗ್ಗಳು ಬರುತ್ತಲ್ಲ, ಸೊ ಅದು ಹೆಂಗ್ರಿ? So very talented, very talented ನಮ್ಮ ಗಿಲ್ಲಿ. ಸೊ ಮತ್ತು ಅವಾಗವಾಗ ಮಂಜಣ್ಣನ ಥರನೇ ಮಿಮಿಕ್ರಿ ಮಾಡ್ತಿದ್ರಲ್ಲ, ಅದಂತೂ ಎಕ್ಸ್ಟ್ರಾಡಿನರಿ. ಸೇಮ್ ಅದೇ ಥರ ಮಾತಾಡ್ತಾಯಿದ್ರು. ಸೊ ಗಿಲ್ಲಿ ಹೇಳ್ಬೇಕಂತಂದ್ರೆ, ಗಿಲ್ಲಿ ಒಂದು ಟೈಮು ನಮ್ಮೂರಲ್ಲಿ ಹಿಂಗೆ ಯಾವುದೋ ಫಂಕ್ಷನಲ್ಲಿ ನೋಡಿದ್ದು ನಾನು, ಡೈರೆಕ್ಟಾಗಿ ನೋಡಿದ್ದು. ಎಂಥ ಕಾಮಿಡಿ ಮಾಡ್ತಾರೆ ಗೊತ್ತಾ? ಸೊ ಅಲ್ಲೇ ಫಟಾಫಟ್ ಅಂತೇಳಿ, ಸೊ ಅದೇ ಸ್ಟೇಜಲ್ಲಿ ಅವ್ರಿಗೆ ಏನು ತೋಚುತ್ತಾ, ಸೊ ಕಾಮಿಡಿ ಬಿಲ್ಡ್ ಮಾಡ್ತಾರೆ. ಸೊ ಸಖತ್ತಾಗಿರುತ್ತೆ, ನಕ್ಕು ನಕ್ಕು ಸಾಕಾಗೋಗುತ್ತೆ. ಸೊ ಅವರೊಂದು ಡೈರೆಕ್ಟಾಗಿ ನೀವು ಶೋ ನೋಡಬೇಕು. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಅದನ್ನು ನೋಡಿದ್ದೀನಿ, ಭಾಳ ಖುಷಿ ಆಯಿತು ನನಗೆ ಅವತ್ತಂತೂ. ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಆಗಲಿಲ್ಲ, ಸೊ ತುಂಬ ಕ್ರೌಡ್ ಇತ್ತು. ಸೊ ಹಾಗಾಗಿ ಸೊ ನೆಕ್ಸ್ಟು ಇನ್ನು ತ್ರಿವಿಕ್ರಮ್ ಅವ್ರಿಗೆ ಏನು ಟಾಸ್ಟಿಕ್ಕು ಮಾಸ್ಟ್ರು ಅಂತೇಳಿ ಹೇಳ್ತಾರೆ, ಇಲ್ಲಿ ನೋಡಿದ್ರೆ ರಿಟೈರ್ಡ್ ಆಗಿರೋ ಹೆಡ್ ಮಾಸ್ಟ್ರು ಥರ ಕೂತಿದ್ದಾರೆ ಅಂತ ಹೇಳಿದ್ರು. <laughs> ಅದಂತೂ ಎಕ್ಸ್ಟ್ರಾಡಿನರಿ. ಇನ್ನೊಬ್ಬರು ರಜತಣ್ಣ, ಸೊ ಖಳನಾಯಕ, ದೂರದಿಂದ ನೋಡಿದ್ರೆ ಖಳನಾಯಕನ ಥರ ಕಾಣ್ತಾರೆ. <laughs> ಇದು ಹೇಗಿತ್ತು ಡೈಲಾಗು? ಮತ್ತು ಚೈತ್ರಕ್ಕನಿಗೆ ನೋಡಿದ್ರೆ ಉಸ್ತುವಾರಿ, ನೋಡೋಕೆ ನೋಡಿದ್ರೆ ಸುಸ್ತುವಾರಿ ಥರ ಕಾಣ್ತಿದ್ರಲ್ರಿ, <laughs> ಇದು ಹೆಂಗಿತ್ತು? ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಮಂಜಣ್ಣನ ಥರನೇ ಫೇಸ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ಸೊ ಡೈಲಾಗ್ ಆಗಿರ್ಬೋದು, ಸೊ ಅದೇ ಥರ ಮಾತಾಡ್ತಾಯಿದ್ರು. ಇದಂತೂ ಎಕ್ಸ್ಟ್ರಾಡಿನರಿ. ಕೊನೆಗೆ ಇದಿಷ್ಟು ನನಗೆ ಹೇಳಬೇಕು ಅನ್ನಿಸ್ತು, ಹೇಳ್ದೆ.
ಇದೆಂಗಿತ್ತು? ಚೈತ್ರ ಚೈತ್ರ ಬೈಲಿ ಸ್ವಲ್ಪ ಹತ್ರ, ನಿನ್ಗ್ಯಾಕೆ ಇಷ್ಟು ಆತ್ರ ಅಂದ್ಕೊಂಡಿದೀಯ, ಇದೇನು ಧರ್ಮಛತ್ರ, ಆಗೋಗ್ತೀಯ ಗಾತ್ರ. ಈ ಡೈಲಾಗ್ ಹೆಂಗೆ ಫಟಾಫಟ್ ಅಂತೇಳಿ ಈ ರೀತಿಯಾಗಿ ಕಾಮಿಡಿನ ಬಿಲ್ಡ್ ಮಾಡೋದಿದೆಯಲ್ಲ, ಸೊ ಅದು ನಮ್ಮ ಗಿಲ್ಲಿ ಅಂತ ಹೇಳಿದ್ರೆ. ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ಸತ್ತ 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 ನಮ್ಮ ರಾಜತ್ತ, ನಿನಗಿದು ಬೇಕಿತ್ತ, ನನ್ನ ಕೈಗೆ ಸಿಗಬೇಕಿತ್ತ. ಸೀಸನ್ 12 ಸೊ ಸಿಕ್ಕಾಪಟ್ಟೆ ರಗಡಾಗಿದೆ. ಸೊ ನಮ್ಮ ಗಿಲ್ಲಿ ಇರೋದಕ್ಕೆ ಈ ಶೋನ ನೋಡ್ತಾ ಇರೋದು ನಿಜವಾಗ್ಲೂ ಕಣ್ರಿ. ಸೊ ಇನ್ನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಬಡವರು ಮಕ್ಕಳು ಬೆಳಿಬೇಕು. ಸೊ ಎಷ್ಟು ಕಲೆ ಇದೆ ನೋಡಿ, ನಗ್ಸೋವಂಥ ಕಲೆ ಎಲ್ಲರಿಗೂ ಇರಲ್ಲ. ಬಿಗ್ ಬಾಸ್ ಶೋನ ಸೀಸನ್ 1ನ್ನು ನಾನು ತುಂಬಾ ಇಷ್ಟಪಟ್ಟು ನೋಡಿದ್ದೆ. ಸೊ ಅದಾದ ನಂತರ ಸೀಸನ್ 12 ಸೊ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಸೀಸನ್ 12 ಸೊ ಈ ಸರಿ ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಮಾಡುತ್ತೆ, ಅದು ನಮ್ಮ ಗಿಲ್ಲಿಯಿಂದ. ಮತ್ತೊಂದು ಡೈಲಾಗ್ ಹೇಳ್ತಾರೆ ಗಿಲ್ಲಿಯವರು, ಯಾಕಾದರೂ ಇಲ್ಲಿಗೆ ಬಂದೆ, ಯಾಕಾದರೂ ಬಂದೋ ಅಂಥೇಳಿ ಪ್ರತಿ ಕ್ಷಣ ನೋವು ಅನುಭವಿಸ್ತಾ ಇರಬೇಕು, ಕಣ್ಣಲ್ಲಿ ಬೆರಳಿಟ್ಟು ಆಟಾಡಿಸ್ತಿರ್ತೀನಿ ಅಂತೇಳಿ ಹೇಳ್ತಾರೆ. ಸೊ ಮೊನ್ನೆ ಮಾಡಿದ್ದಲ್ಲ ಕಣ್ರಿ ಟಕ್ಕರು, ನೆನ್ನೆ ಕೊಟ್ರಲ್ಲ ನಮ್ಮ ಗಿಲ್ಲಿ, ಸೂಪರಾಗಿತ್ತು ನಿಜವಾಗ್ಲೂ. ಏನಂತ ಹೇಳಿದ್ರೆ Gilli is the most talented ever. ನಿಜ ನಗ್ಸೋ ಅಂಥ ಕಲೆ ಸಖತ್ತಾಗಿದೆ. ಸೊ ಗಿಲ್ಲಿಗೆ ಆಲ್ the very best ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಸೀನಿಯರು ನೀನು ಜೂನಿಯರು ಅಂತೇಳಿ ಏಜು ಸೈಜು ನೋಡಿ ಟಕ್ಕರ್ ಕೊಡಬೇಡಿ, ಸೀಲ್ ಮಾಡಿ ಪಂಚಿಟ್ಬಿಡ್ತೀವಿ ಅಂತೇಳಿ. ಸೊ ಆ ಡೈಲಾಗ್ ಕೂಡ ಚೆನ್ನಾಗಿತ್ತು. ಸೊ ಏನೋ ಒಂಥರ ಮೊನ್ನೆ ಆಗಿದ್ದು ಬೇಜಾರು, ಸೊ ಇವತ್ತು ರಿವೆಂಜ್ ನಮ್ಮ ಗಿಲ್ಲಿ ತೀರಿಸ್ಕೊಂಡ್ರು. ಅದು ಕಣ್ರಿ ನಮ್ಮ ಗಿಲ್ಲಿ ಅಂದರೆ, ಗಿಲ್ಲಿ ಅಂದರೆ ಪವರ್ ಅಂದ್ರೇ ಅದು. ಸೊ ಆಮೇಲೆ ಇದೆಲ್ಲ ಆದಮೇಲೆ ಸೊ ಚೈತ್ರಕ್ಕ ಅವರು ಏನಂತ ಹೇಳ್ತಾರೆ, ಆ ಗೊಂಬೆ ನೋಡಿ, ಸೊ ಅದು ಏನು ಗೊಂಬೆ, ಅದು ಯಾವುದು ಅಂತ ಕೇಳ್ತಾರೆ. ಸೊ ಅದಕ್ಕೆ ಕಾವ್ಯ ಹೇಳ್ತಾರೆ, ಸೊ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ನನಗೆ ಬುದ್ಧಿ ಇಲ್ಲ, ಸೊ ಗೊತ್ತಿಲ್ಲ, ಸಾರಿ ಅಂತ ಕೇಳಿ ಅಂತೇಳಿ ಚೈತ್ರಕ್ಕ ಅವ್ರು ಹೇಳ್ತಾರೆ. ಹಂಗಂತ ಹೇಳಿದ ತಕ್ಷಣ ಕಾವ್ಯವ್ರು ಹೇಳ್ತಾರೆ, ಸಾರಿ ಕಾವ್ಯವ್ರು ಹೇಳಿದ ತಕ್ಷಣ ಸರಿ ಆಯಿತು ಅಂತೇಳಿ ಎಲ್ಲರ ಹತ್ರನೂ ಸಾರಿ ಅಂತೇಳಿ ಕೇಳಿಸ್ತಾ ಬರ್ತಾರೆ. ನನಗೆ ಬುದ್ಧಿ ಇಲ್ಲ, ಸೊ ಆಯಿತು ಅಂತೇಳಿ. ಏನಂತ ಹೇಳಿದ್ರೆ ಇಲ್ಲಿ ಮೊದಲನೇ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಸೊ ಬಂದಿರೋದು. ಸೊ ಒಬ್ಬರನ್ನೇ ಟಾರ್ಗೆಟ್ ಮಾಡಬೇಕು, ಈ ಥರ ನಾವು ಒಂಥರ ಇರಿಟೇಟೆಡ್ ಮಾಡಬೇಕು ಇವರಿಗೆಲ್ಲ ಅಂಥೇಳಿ. ಸೊ ಇವರು 5 ಜನ ಬಂದಿರೋ ಅಂಥದ್ದು ಸೊ ಎದ್ದು ಕಾಣ್ತಾ ಇದೆ. ಸೊ ಆಮೇಲೆ ಹೇಳಬೇಕು ಅಂತ ಹೇಳಿದ್ರೆ ಅಶ್ವಿನಿಯವರು <laughs> ಮೊದಲೇ ಮನೆಗಿರೋ ಜನಕ್ಕೇ ಅವ್ರು ಬಿಗ್ ಬಾಸಲ್ಲಿ ಮುಂಚೆ ಇದ್ರಲ್ವ, ಸೊ ಆವಾಗಲೇ ಯಾರಿಗೂ ಕೂಡ ಮೈಟ್ ಮಾಡ್ತಿರ್ಲಿಲ್ಲ, ಸೊ ಸಾರಿ ಕೇಳ್ತಿರ್ಲಿಲ್ಲ. ಸೊ ಹೀಗಿರುವಾಗ ನನಗೆ ಬುದ್ಧಿ ಇಲ್ಲ ಅಂಥೇಳಿ ನಾನು ಕೇಳಲ್ಲ ಅಂತ ಹೇಳ್ತಾರೆ. ಸೊ ಇದೊಂಥರ ಹೇಳ್ಬೇಕಂದ್ರೆ ಅವರು ಇವಾಗ ಮಾಡಿದ್ದು ನನಗೆ ಯಾಕೋ ರೈಟ್ ಅಂತ ಅನ್ನಿಸ್ತು. ಸೊ ಮೊದಲೆಲ್ಲ ನೋಡ್ಕೊಂಡ್ರೆ <laughs> ಅಲ್ವಾ. ಸೊ ಯಾರಿಗೇ ಆಗಲಿ, ಸೊ ಸುಖ ಸುಮ್ಮನೆ ಯಾಕೆ ಸಾರಿ ಕೇಳಬೇಕು ಅನ್ನೋದು ಇವರ ಒಂದು ಮೈಂಡ್ಸೆಟ್ ಆಗಿತ್ತು. ಸೊ ಸಾರಿ ಕೇಳಿದ್ರು, ಬಟ್ ನನಗೆ ಬುದ್ಧಿ ಇಲ್ಲ ಅಂತ ನಾನು ಹೇಳಲ್ಲ ಅಂಥೇಳಿ ಹೇಳಿಬಿಟ್ಟು ಹೋಗ್ತಾರೆ. ಸೊ ಇದು ಒಂದು ರೀತಿ ಯಾಕೋ ಒಂದು ರೀತಿ ಕರೆಕ್ಟಾಗಿ ಅಂಥೇಳಿ ಅನ್ನಿಸ್ತು ನನಗಷ್ಟೆ. ಸೊ ನಿನ್ನೆ ನಡೆದ ಶೋ ಸೊ ಚೆನ್ನಾಗಿತ್ತು. ಹೇಳ್ಬೇಕಂದ್ರೆ ನಮ್ಮ ಗಿಲ್ಲಿ ಅವರ ಒಂದು ಟಕ್ಕರ್ನ ಸರಿಯಾಗಿ ಕೊಟ್ಟಿದ್ದಾರೆ. ಸೊ ನಿಮಗೆಲ್ಲ ಹೇಗಿತ್ತು, ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸು. ನನಗನ್ಸಿದ್ದನ್ನು ನಾನು ಹೇಳಿದೆ. <laughs> ಇದು ನಮ್ಮ ಗಿಲ್ಲಿ ಡೈಲಾಗು. ಸೊ ಚೆನ್ನಾಗಿತ್ತಲ್ವಾ ನಿನ್ನೆ? ಸೊ ಏನೇ ಆಗಲಿ ನಾವು ನಮ್ಮ ಗಿಲ್ಲಿಗೆ ಸಪೋರ್ಟ್ ಮಾಡೋಣ. ಸೊ ನಿಜವಾಗ್ಲೂ ಖುಷಿ ಆಯಿತು ನೋಡಿ. ಸೊ ಹೀಗೆ ಗಿಲ್ಲಿ ಆಲ್ the very best ಮಗ. ಸೊ ನಿನ್ನ ಫ್ಯೂಚರ್ ಭಾಳ ಎತ್ತರಕ್ಕೆ ಬೆಳೀಲಿ. ಸೊ ತುಂಬ ಖುಷಿಯಾಗುತ್ತೆ. ಸೊ ಮತ್ತೊಮ್ಮೆ ಹೇಳ್ತಿದ್ದೀನಿ, ಮಗದೊಮ್ಮೆ ಹೇಳ್ತಿದ್ದೀನಿ, ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಿ. ಸೊ ವೆರಿ ಟ್ಯಾಲೆಂಟೆಡ್ ನಮ್ಮ ಗಿಲ್ಲಿ. So thank you.